Hi friends, welcome to my channel. ಮಾವಿನ ಹಣ್ಣಂತೂ ಎಷ್ಟು ತಿಂದರೂ ಕೂಡ ಸಾಕು ಅಂತ ಅನ್ಸಲ್ಲ ಅಲ್ವಾ? ಸೊ ಇವತ್ತು ಮಾವಿನ ಹಣ್ಣಿನ ರಸಾಯನ ಮಾಡೋಣ. ರಸಾಯನ, ಶ್ರೀಕರಣೆ, ಪಾಯಸ ಏನು ಬೇಕಾದರೂ ಹೇಳ್ಬೋದು ಇದಕ್ಕೆ. ರೆಸಿಪಿ ಅಂತೂ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. Mango ಸೀಸನಲ್ಲಿ ಎಲ್ರ ಮನೆಯಲ್ಲೂ ಕೂಡ ಒಂದ್ಸರಿನಾದರೂ ಮಾಡೇ ಇರ್ತೀವಿ. ಆದರೆ ನಾವು ಯಾವ ಥರ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಇದನ್ನು ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮೇಲ್ಮೇಲೆ ಸಿಪ್ಪೆ ತೆಗೆದಿದ್ದೀನಿ, ತೀರಾ ತೆಳ್ಳಗೆ ತೆಗೆದಿದ್ದೀನಿ, ಹಾಗಾಗಿ ಸಿಪ್ಪೆನಲ್ಲಿ ಏನು ಕೂಡ ಉಳ್ಕೊಂಡಿಲ್ಲ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಈ ಥರ ಚಾಕುನಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಇದೇ ಈಸಿ ಅಂತ ಅನಿಸುತ್ತೆ. ನಿಮ್ಗೆ ಹೇಗೆ ಈಸಿ ಆಗುತ್ತೆ ಹಾಗೆ ಇದನ್ನು ಕಟ್ ಮಾಡ್ಕೋಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆನಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಚಿಕ್ಕ ಚಿಕ್ಕದಾಗಿನೇ ಕಟ್ ಮಾಡ್ಕೊಳ್ಳಿ, ತೀರಾ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರು ಕೂಡ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆನಲ್ಲಿ ಎತ್ತಿಟ್ಕೊಳ್ತೀನಿ. ಮತ್ತು ಇದನ್ನು ಕೆಲವರು ಚೆನ್ನಾಗಿ ಕಿವುಚಿ ರಸ ತೆಗೆದು, ಅಂದರೆ ಗಟ್ಟಿಯಾಗಿ ರಸ ತೆಗೆದು ಕೂಡ ಮಾಡ್ಕೊತಾರೆ. ನಂಗೆ ಇದೇ ಥರ ಇಷ್ಟ ಆಗುತ್ತೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಅಂದರೆ ಮಧ್ಯೆ ಮಧ್ಯೆ ತಿನ್ನುವಾಗ ಬಾಯಿಗೆ ಸಿಗುತ್ತಲ್ವ ಮಾವಿನ ಹಣ್ಣಿನ ಪೀಸಸ್ಸು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ತೀನಿ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕಪ್ ಬೆಲ್ಲನ ತುರಿದು ಸೇರಿಸ್ಕೊಂಡಿದ್ದೀನಿ. ಸಿಹಿ ನೋಡಿಕೊಂಡು ಬೆಲ್ಲ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಕಾಲು ಟೀ ಸ್ಪೂನ್ ಉಪ್ಪು ಮತ್ತು ಕಾಲು ಟೀ ಸ್ಪೂನ್ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೇನೆ ಬಿಡಬೇಕು. ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಈ ಮಾವಿನ ಹಣ್ಣು ಎಲ್ಲನೂ ಎಳ್ಕೋಬೇಕು, ಉಪ್ಪು ಬೆಲ್ಲ ಎಲ್ಲನೂ ಎಳ್ಕೊಂಡು ಚೆನ್ನಾಗಾಗತ್ತೆ. ಹಾಗಾಗಿ ಒಂದು ಐದು ನಿಮಿಷ ಬಿಡಬೇಕು. ಅಲ್ಲಿವರೆಗೂ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ರುಬ್ಬಿ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿನ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ತೀನಿ. ಮತ್ತು ಇದನ್ನು ಆದಷ್ಟು ನುಣ್ಣಗೆ ರುಬ್ಕೊಂಡು ಸೇರಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ಬೇಕಿದ್ರೆ ತೆಂಗಿನ ಹಾಲು ತೆಗೆದು ಕೂಡ ಸೇರಿಸ್ಕೋಬೋದು. ನಾನು ಇದಕ್ಕೆ ಹಾಗೇನೆ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಗಟ್ಟಿಯಾಗಬೇಕು, ಹಾಗಾಗಿ ಜಾಸ್ತಿ ನೀರು ಕೂಡ ಸೇರಿಸ್ಕೊಂಡಿಲ್ಲ, ಹಾಗೇನೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ತೀರಾ ತೆಳ್ಳಗಾದ್ರೂ ಕೂಡ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರತ್ತೆ. ಹಾಗಾಗಿ ತೆಂಗಿನ ಹಾಲು ತೆಗೆದು ಹಾಕೋದಾದ್ರೂ ಕೂಡ ಸ್ವಲ್ಪ ಗಟ್ಟಿಯಾಗಿನೇ ತೆಗೆದು ಸೇರಿಸ್ಕೊಳ್ಳಿ. ಇವಾಗ ರಸಾಯನ ರೆಡಿ ಆಯಿತು. ಇಷ್ಟು ರುಚಿಯಾಗಿರೋ ರಸಾಯನ ಇರುವಾಗ ಇದ್ರ ಜೊತೆಗೆ ಇನ್ನೇನಾದರೂ ಬೇಕಲ್ವಾ, ಹಾಗಾಗಿ ಇದ್ರ ಜೊತೆಗೆ ನಾನು ನೀರು ದೋಸೆ ಮಾಡ್ಕೊಂಡಿದ್ದೆ. ನೀರು ದೋಸೆ ಮಾಡೋದಂತೂ ತುಂಬಾನೇ ಸಿಂಪಲ್ ಇದೆ. ಅಕ್ಕಿ ಮತ್ತೆ ಸ್ವಲ್ಪ ತೆಂಗಿನ ತುರಿ ರುಬ್ಕೊಂಡು ಹಿಟ್ಟು ರೆಡಿ ಮಾಡಿಕೊಂಡು ಈ ಥರ ತೆಳ್ಳಗೆ ಹಿಟ್ಟನ್ನು ರೆಡಿ ಮಾಡಿ ದೋಸೆ ಮಾಡ್ಕೊಂಡ್ರೆ ಆಯಿತು. ತುಂಬಾನೇ ಸುಲಭ ಮತ್ತೆ ಬೇಗನೆ ಕೂಡ ಮಾಡ್ಕೊಂಡು ಬಿಡ್ಬೋದು. ಬಿಸಿ ಬಿಸಿ ದೋಸೆ ಜೊತೆಗೆ ರಸಾಯನ ರೆಡಿ ಆಗಿದೆ. ಸೂಪರ್ ಆಗಿರುತ್ತೆ ಮಾತ್ರ. ಇದಲ್ಲದೆ ನಾವು ಇದನ್ನ ಪೂರಿ ಚಪಾತಿ ಜೊತೆ ಕೂಡ ಮಾಡ್ಕೋಬಹುದು. ಪೂರಿ ಜೊತೆಗಂತೂ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀರ್ ದೋಸೆ ಜೊತೆ ಕೂಡ ಸೂಪರ್ ಆಗಿರುತ್ತೆ. ನೀವು ಕೂಡ ಇದನ್ನ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.